ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ಪರೀಕ್ಷೆ ಪರಿಷ್ಕೃತ ಅಂತಿಮ ವೇಳಾಪಟ್ಟಿ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ಹೋದ ವರ್ಷದ ಒಂದು first P U C annual examination time table ಇದು. ಬಟ್ ಈ ವರ್ಷದ ಯಾವಾಗ ಅಂತ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಡೌಟ್ಗೆ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ ನೋಡಿ ವಿದ್ಯಾರ್ಥಿಗಳೇ. ಈ ವರ್ಷದ ಒಂದು ಎಕ್ಸಾಮಿನೇಷನ್ ಬಂದುಬಿಟ್ಟು ಇದೇ ಫೆಬ್ರವರಿ ಹದಿನೈದರಿಂದ ಪ್ರಾರಂಭವಾಗಿ ನಿಮ್ಮ ಎಕ್ಸಾಮಿನೇಷನ್ ಫೆಬ್ರವರಿ ಇಪ್ಪತ್ತ ಮೂರಕ್ಕೆ ಮುಕ್ತಾಯವಾಗ್ತವೆ. ಇದು ನಮಗೆ ಬಂದಿರತಕ್ಕಂಥ ಮಾಹಿತಿ. ಇದು ಸೋಮವಾರ ಅಥವಾ ಮಂಗಳವಾರ ನಿಮ್ಮ ಒಂದು ನೋಟಿಫಿಕೇಷನ್ ಆಗುತ್ತೆ. ಈ ಒಂದು ಟೈಮ್ ಟೇಬಲ್ ಕುರಿತು ಫೈನಲ್ ಆಗಿ ಒಂದು ನೋಟಿಫಿಕೇಷನ್ ಆಗುತ್ತೆ. ಅದಾದ ತಕ್ಷಣ ಅಪ್ಡೇಟ್ ಮಾಡ್ತೀನಿ. ಒಂದು ವೇಳೆ ನೋಟಿಫಿಕೇಷನ್ ಬಿಟ್ಟಿಲ್ಲ ಅಂದರೆ ಜಿಲ್ಲಾವಾರು ಎಕ್ಸಾಮ್ ಡೇಟ್ಗಳನ್ನು ಫಿಕ್ಸ್ ಮಾಡೋ ಸಾಧ್ಯತೆ ಇದೆ. ಅದು ಬಂದರೂ ಕೂಡ ಅದನ್ನ ತಿಳಿಸ್ಕೊಡ್ತೀನಿ. ಒಂದು ವೇಳೆ ಜಿಲ್ಲಾವಾರು ಎಕ್ಸಾಮಿನೇಷನ್ ಮಾಡಿ ಅಂತಂದೇಳಿ ಡಿಪಾರ್ಟ್ಮೆಂಟ್ ಆರ್ಡರ್ ಮಾಡಿದರೆ ಅದರ ಟೈಮ್ ಟೇಬಲು ತಿಳಿಸ್ಕೊಡ್ತೀನಿ. ಒಂದು ವೇಳೆ ಇಲ್ಲ, ಮೇನಾಗಿ ಬೋರ್ಡ್ನವರೇ ಒಂದು ಟೈಮ್ ಟೇಬಲನ್ನು ಡಿಸೈಡ್ ಮಾಡ್ತಾರೆ ಅಂದರೆ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ವಿದ್ಯಾರ್ಥಿಗಳೇ. ಇದು ನೋಡಿ ವಿದ್ಯಾರ್ಥಿಗಳೇ, ಹೋದ ವರ್ಷದ್ದು, ಅಂದರೆ ಹೋದ ವರ್ಷ ಫಸ್ಟ್ ಪಿ ಯು ಸಿ ಇದ್ದಂಥ ವಿದ್ಯಾರ್ಥಿಗಳ ಒಂದು ಟೈಮ್ ಟೇಬಲ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಫೆಬ್ರವರಿ ಹನ್ನೆರಡರಿಂದ ಪ್ರಾರಂಭವಾಗಿ ಇವರೊಂದು ಲಾಸ್ಟ್ ಎಕ್ಸಾಮ್ ಬಂದುಬಿಟ್ಟು ಫೆಬ್ರವರಿ ಇಪ್ಪತ್ತೇಳಕ್ಕೆ ಮುಕ್ತಾಯವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ನಾನು ನಿಮಗೆ ತಿಳಿಸೋದೇನೆಂದರೆ, ಹೆಚ್ಚು ಕಡಿಮೆ ಡೇಟು ಸ್ವಲ್ಪ ವೇರಿಯೇಷನ್ ಮೂಲಕ ಇದೇ ಡೇಟ್ ಮೂಲಕ ಬರ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಈ ನಿಮಗೆ ಈ ಒಂದು ನೋಟಿಫಿಕೇಷನ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅಂದರೆ ಇದನ್ನು ನಾನು ಎಲ್ಲಿಂದ ಡೌನ್ಲೋಡ್ ಮಾಡಿದ್ದೀನಿ ಅದನ್ನು ನೀವು ಅಲ್ಲಿಂದ ಡೈರೆಕ್ಟಾಗಿ ನೋಡ್ಬೋದು. ಪ್ರತಿದಿನ ಚೆಕ್ ಮಾಡ್ತಾರೆ, ಅಲ್ಲೇ ನಿಮ್ಮ ಒಂದು ಟೈಮ್ ಟೇಬಲ್ಲು ಅಪ್ಡೇಟ್ ಆಗುತ್ತೆ. ಅಲ್ಲಿ ಆಲ್ರೆಡಿ ಸೆಕೆಂಡ್ ಪಿ ಯು ಸಿದು final board exam time table update ಆಗಿದೆ. ಬಟ್ ನಿಮ್ಮದು ಫಸ್ಟ್ ಪಿ ಯು ಸಿದು ಅಪ್ಡೇಟ್ ಆಗಿಲ್ಲ. ನೋಡೋಣ, ಆ ಕುರಿತು ನಿಮಗೆ ಏನೇ ಮಾಹಿತಿ ಬಂದರೂ ಕೂಡ ತಿಳಿಸ್ಕೊಡ್ತಾ ಇರ್ತೀನಿ. ಅದಕ್ಕಾಗಿ ನಮ್ಮ N S K Tech News Kannada YouTube channel subscribe ಮಾಡಿ ಅಂತ ಹೇಳ್ತಾ, thank you for watching this video.